ರಸ್ತೆ ಸುರಕ್ಷತಾ ಜಾಗೃತಿ ಸಪ್ತಾಹ ಸಭೆ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದ ಸಭೆ. ಸಭೆಯನ್ನು ಉದ್ದೇಶಿಸಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿಯವರು ಮಾತನಾಡಿದರು. ಆಟೋ ಚಾಲಕರು ಎಲ್ಲರೂ ರಸ್ತೆ ಸುರಕ್ಷತಾ ಜಾಗೃತಿ ಎರಡ್ ಸಾವಿರದ ಇಪ್ಪತ್ತಾರರ ಬಗ್ಗೆ ಕಡ್ಡಾಯವಾಗಿ ಕಾನೂನನ್ನು ತಿಳಿದುಕೊಂಡು ತಾವುಗಳು ಯಾರಿಗೂ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ತಮ್ಮ ತಮ್ಮ ಆಟೋಗಳನ್ನು ಚಲಾಯಿಸಬೇಕು, ಜೊತೆಗೆ ಪಾರ್ಕಿಂಗ್ ಸ್ಥಳದಲ್ಲೇ ಪಾರ್ಕಿಂಗ್ ಮಾಡಬೇಕು ಅಂತ ಹೇಳಿದರು. ನಂತರ ಸಿಪಿಐ ಗುರುಶಾಂತಗೌಡ ಅವರು ದಾಶಾಳ್ ಅವರು ಮಾತನಾಡಿದರು. ಆಟೋ ಚಾಲಕರು ಎಲ್ಲರೂ ರಸ್ತೆ ಸುರಕ್ಷತಾ ಜಾಗೃತಿ ಬಗ್ಗೆ ಕಡ್ಡಾಯವಾಗಿ ತಿಳಿದುಕೊಳ್ಳುವ ಮೂಲಕ ಸಾರ್ವಜನಿಕರ ಜೊತೆಗೆ ಸರಿಯಾಗಿ ಸಹಕರಿಸಬೇಕು. ಪಟ್ಟಣದಲ್ಲಿ ಪ್ರತಿ ಸೋಮವಾರ ಸಂತೆ ನಡೀತಾ ಇದ್ದು, ಆ ದಿನ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ತಮ್ಮ ಆಟೋಗಳನ್ನು ಅಡ್ಡಾದಿಡ್ಡಿ ನಿಲ್ಲಿಸದೆ ತಮಗೆ ನಿಗದಿಪಡಿಸಿದ ಪಾರ್ಕಿಂಗ್ನಲ್ಲೇ ನಿಲ್ಲಿಸಬೇಕು ಅಂತ ತಿಳಿಸಿದರು. ಇದೇ ವೇಳೆ police head constable Jagadish Takkoda, Basavaraj Shevagouda ಸೇರಿದಂತೆ ಅನೇಕ ಆಟೋ ಚಾಲಕರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಜಾಸ್ತಿ ದುಡ್ರಿ, ಕಮ್ಮಿ ದುಡ್ರಿ, ನಾ ಅದನ್ನ ಮಾತಾಡಕ್ ಹೊಂಟಿಲ್ಲ. ಬಟ್ ಆದ್ರೆ ಒಂದು ಸಲ ನಮಗೂ ಪೊಲೀಸರು ನಾವು ಭಾಳಷ್ಟು ಬರೀ ರೂಲ್ಸ್ ಕೇಳ್ಕೊತ ಅಡ್ಡಾಡಿದ್ವಿ ಅಂದ್ರೆ ಮಾನವೀಯತೆ ಇಲ್ಲ ಅಂತ ನಮಗೂ ಬೇಡ ಅಂತ. ಬಟ್ ಫೈನ್ ಹಾಕೋತ ನಿಂತ್ರೆ ಎಷ್ಟೊತ್ತಾಗೋದತ್ತೆ ನಮಗ? ಈಗ ಒಂದ್ಸಲ ಒಂದ್ ಇಪ್ಪತ್ತು ಗಾಡಿ ತಂದು ಆಟೋದಾಗ ನಿಲ್ಲಿಸ್ಬಿಡಿ, ಇಲ್ಲಿ ನಿಲ್ಲಿಸ್ಬಿಟ್ಟಿದ್ವಿ ಸೋಮವಾರ ನಿಲ್ಲಿಸಿದ್ವಿ, ಎಲ್ಲಾರು ಬಂದ್ರ ಅವಾಗ. ಈಗ ಒಂದ್ಸಲ ಒಂದ್ ಒಂದ್ ಇಪ್ಪತ್ತು ಗಾಡಿ ನೋಡ್ರಿ ಸಂತೆ ದಿವಸ ತಂದು ನಿಂದ್ರಿಸಿ.
ಒಬ್ಬ ಮಿಸ್ಬಿಹೇವ್ ಮಾಡೋ ಎಲ್ಲ ಆಟೋ ಇವಾಗ ಅವ್ನ ಬೈ ನೇಮ್ ಹೆಸರಿಟ್ಟು ಯಾರು ಹೇಳೋದಿಲ್ಲ, ಬಾಗೇವಾಡಿ ಅವರು. ಅದಕ್ಕೆ ಏನ್ ಮಾಡ್ಬೇಕು, ಎಲ್ಲರೂ ಸೇರಿ ನಿಮ್ಮ ಗೌರವವನ್ನು ನೀವೇ ಹೆಚ್ಚು ಮಾಡ್ಕೋಬೇಕು. ಅದು ಬಿಟ್ಟುಕೊಂಡು ಒಬ್ಬನಾದ್ರೆ ಒಬ್ಬನ ಇವನು ಇವನು ಅಂತ ಹೇಳುದಿಲ್ಲ, ನೀವೆಲ್ಲರೂ ಒಂದೇ ಇರಬೇಕು. ನಿಮ್ಮ ಗೌರವ ನೀವು ಹೆಚ್ಚು ಮಾಡ್ಕೋಬೇಕಾದ್ರ ಜನಗಳ ಜೊತೆ ಗೌರವಯುತ ನಡ್ಕೋಬೇಕು. ಎಲ್ಲರೂ ಕಾರ್ ತೊಗೊಂಬರ್ಲ, ಎಲ್ಲರೂ ಬೈಕ್ ತೊಗೊಂಬರ್ಲ, ಆಟೋ ಮೇಲೆ ಹೆಚ್ಚಿಗೆ ಅವಲಂಬನೆ ಆಗಿರ್ತಾರೆ. ಸೊ ನೀವೇನ್ ಮಾಡ್ಬೇಕು, ಸ್ಕೂಲ್ ಮಕ್ಕಳ ಜೊತೆ ಚೆನ್ನಾಗಿ ಬಿಹೇವ್ ಮಾಡ್ಬೇಕು, ವಯಸ್ಸಾದವ್ರ ಜೊತೆ ಚೆನ್ನಾಗಿ ಬಿಹೇವ್ ಮಾಡ್ಬೇಕು, ನಾಗರಿಕರ ಜೊತೆ ಚೆನ್ನಾಗಿ ಬಿಹೇವ್ ಮಾಡ್ಬೇಕು. ಎಲ್ಲರ ಜೊತೆ ಜಗಳಕೊಂಡಿಟ್ಕೊಂಡು ಹೋತಂದ್ರೆ ಹೇಗಾಗತ್ತೆ? ನಾವು ಸಿಂಗಲ್ ರೂಟ್ ಹಚ್ಚ ಅಂತ ಹೇಳ್ತೇವೆ ಬಸ್ ಸ್ಟ್ಯಾಂಡ್ ಮುಂದ್ಗಡೆ, ಡಬಲ್ ರೂಟ್ ಹಚ್ಬೋತಾರ. ಅವಾಗ ಏನಾಗುತ್ತೆ, ನಮ್ಮ ಸೀಟ್ ಬಂದು ಎಲ್ಲಾನು ಕಿತ್ಬಿಡ್ರಿ ಅಂತಿರ್ತೀವಿ. ಕೆಲವು ಮಂದಿ ಎಲ್ಲ ಪಾಲನೆ ಮಾಡ್ತಾರೆ, ಕೆಲವು ಮಂದಿಗೆ ಏನು ಟಚ್ ಮಾಡೋದಿಲ್ಲ ನಾವು. ಈ ಬಸವ ಭವನ ಹತ್ರ ಹೋಗೋಟಿಗೆ ಏನಾಗುತ್ತೆ, ಅಲ್ಲೇ ಆಜು ಬಾಜು ಮಾತಾಡ್ಕೋತ ನಿಂತಿರ್ತಾರೆ. ನಿಮ್ ಕೆಲಸ ಇರೋದಿಲ್ಲ, ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾರ ಇತ್ತ.
ನಿಮಗೆ ನಿಮ್ದು ಕಾಕಿ ಡ್ರೆಸ್ ಹಾಕೊಂಡ್ ಬಂದಿದ್ದೀರಿ, ಬಟ್ ಯಾರೋ ಒಬ್ರು ನೀವು ಯೂನಿಫಾರ್ಮ್ ಅಲ್ಲಿ ಹಾಕಲ್ಲ ಅಲ್ಲಿ. ಎರಡನೇದು, ನಾವು ಪ್ರತಿ ಸೋಮವಾರ ಒಂದು ದಿವಸ ನನಗೆ ಪ್ರತಿ ದಿವಸ ನಾನು ಬಂದಲ್ಲಿ ಕಳಿಸೋದು, ಮುಂದೆ ಮತ್ತೆ ವಾಪಸ್ ಬರ್ತೀರಿ, ಮುಂದೆ ಕಳಿಸ್ತೀನಿ ಮತ್ತೆ ಬರ್ತೀರಿ. ನಾವೆಲ್ಲರೂ ಇರೋದು ಜನರಿಗೆ ನಿಮ್ಮಿಂದನೂ ಸೌಲಭ್ಯ ಆಗಬೇಕು ಮತ್ತು ಜನರಿಗೂ ಅಲ್ಲಿ ಸರಿಯಾಗಿ ಸಂತೆ ಮಾಡಬೇಕು. ಡೈಲಿ ಅವ್ರದ್ದೇನು ಸಂಚಾರ ಇರ್ತೈತೆ ಅದು ಸರಿಯಾಗಿ ಆಗ್ಬೇಕು. ನೀವು ನೋಡಿದ್ರೆ ಅವ್ರ ಸಂಚಾರಕ್ಕೂ ತೊಂದರೆ ಮಾಡ್ತೀರಿ, ಬಟ್ ಆ ಸಂತೆ ಮಾಡೋರು ಅಷ್ಟೇ ಪಬ್ಲಿಕ್ ಅಲ್ಲಲ್ಲ, ಬೇರೆ ಜನರು ಮತ್ತು ಬಸ್ನಲ್ಲಿ ಹೋಗ್ತಿರ್ತಾರೆ, ಬೇರೆ ಬೇರೆ ತಮ್ಮ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತಾರೆ, ಅವ್ರಿಗೆಲ್ಲ ಅಡ್ಡ ಆಗೋದು ಸರಿ ಕಾಣಿಸಂಗಿಲ್ಲ. ಆಮೇಲೆ ಈಗಾಗಲೇ ನಾವು ಸಾಕಷ್ಟು ಆಟೋಗಳನ್ನ ಕೆಲವೊಂದು ಡಿ ಡಿ ಕೇಸಲ್ಲಿ ತಂದು ಹಾಕಿದೀವಿ.
ಕೆಲವೊಂದ್ಸಲ ಆಕ್ಸಿಡೆಂಟಲ್ ತಂದಿದ್ದೀವಿ, ಕೆಲವೊಂದ್ಸಲ ನಾವೇ ಅಲ್ಲಿ ಪಬ್ಲಿಕ್ ಅಬ್ಸ್ಟ್ರಕ್ಷನ್ ರೋಡ್ ಅಬ್ಸ್ಟ್ರಕ್ಷನ್ ಮಾಡಿದೀರಿ ಅಂತ ಅದ್ರಾಗ ತಂದು ಹಾಕಿದೀವಿ, ಕೆಲವೊಂದ್ಸಲ I M V case ಹಾಕೊಂಡು ನಿಮಗೆ ಬಿಟ್ಟು ಬಿಟ್ಟಿದೀವಿ. ಬಟ್ ಆದ್ರೂ ಇನ್ನೂ ಸರಿಯಾಗಿ ನೀವು ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇಲ್ಲ. ಎತ್ತೆತ್ತರೆ ಓಡಿಸೋದು, ಏನ್ ಬೇಕಾದ್ ಮಾಡೋದು, ಆಮೇಲೆ ಅದು ಎಲ್ಲೆಲ್ಲಿ ರೋಡ್ದು ನಮಗೆ ಡಿವೈಡರ್ ಇದಾವೆ ಅಲ್ಲಿ ಎಲ್ಲ ಬಂದು ಹೆಂಗ್ ಬೇಕಾದಂಗೆ ಟರ್ನ್ ಮಾಡ್ತೀರಿ. ಪಕ್ಕದಲ್ಲಿರುವಂತ ಹೋಗುವಂತ ಪಬ್ಲಿಕ್ಗೆ ಅದರಿಂದ ಒಂದು ಕಷ್ಟ ಆಯ್ತಂದ್ರೆ ನಾವೆಲ್ಲ ಯಾರ ಸಲುವಾಗಿ ಕೆಲಸ ಮಾಡ್ತಾ ಇದೀವಿ ಮತ್ತು ನೀವೆಲ್ಲರೂ ಯಾರ ಯಾರಿಂದ ಜೀವನ ಮಾಡ್ತಾ ಇದ್ದೀರಿ? ಪಬ್ಲಿಕ್ ಇಂದ. ಅವ್ರು ಬಂದು ಗಾಡಿ ನಮ್ಮ ನಿಮ್ಮ ಗಾಡಿ ಒಳಗೆ ಸಂಚಾರ ಮಾಡಿದ್ರೆ ನಿಮಗೆಲ್ಲ ಬದುಕು, ಮತ್ತ ಅವ್ರು ನಿಮ್ಮ ಬದುಕನ್ನ ಕಟ್ಟಿಕೊಡುವಂತವ್ರಿಗೆ ನೀವು ಹೆಂಗ್ ಬೇಕಾದಂಗ ಗಾಡಿ ಒಯ್ದು ಅವ್ರ ಮೈ ಮೇಲೆ ಒಯ್ಯೋದು ಅಂತ ಮಾಡಿದ್ರೆ, ಮಕ್ಳು ಇರ್ತಾರೆ, ಕೆಲವರು ಸ್ಕೂಲ್ ಮಕ್ಕಳನ್ನ ತಗೊಂಡು ಹೋಗ್ತೀರಿ ನೀವು.
ಜಾಸ್ತಿ ಇದೆ. ಮೈನರ್ ಇತ್ತಂದ್ರೆ ಇಪ್ಪತ್ತೈದು ಸಾವಿರ ಇದೆ, ಆರು ತಿಂಗಳ ಓನರ್ಗೆ ಪನಿಷ್ಮೆಂಟ್ ಇದೆ, ತಿಳ್ಕೊಳ್ಳಿ ಹೇಳ್ತಾ ಇದ್ದೀನಿ. ಮೈನರ್ ಡ್ರೈವಿಂಗ್ ಏನೂ ಮಾಡ್ಲಿಕ್ಕೆ ಬರಲ್ಲ. ನಾಳೆ ಒಂದೇನಾರ ಅಪಘಾತ ಆಯ್ತು, ಇದು ಆಯ್ತು ಅಂದ್ರೆ ನೀವು ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಸ್ಕೇಪ್ ಆಗಕ್ ಸಾಧ್ಯ ಇಲ್ಲ. ಸೊ ಡಿ ಡಿ ಅಂತ ಗೊತ್ತಿದೆ, ಡ್ರಿಂಕ್ ಅಂಡ್ ಡ್ರೈವ್ ಅಂತ ನಿಮ್ಗೆ ಗೊತ್ತಿದೆ, ಹೇಳಕ್ ಬರೋದಿಲ್ಲ. ಸೊ ಅದಂತೂ ಎಲ್ಲರಿಗೂ ಗೊತ್ತಿದೆ. ರೂಲ್ಸ್ ಅನ್ನು ಫಾಲೋ ಮಾಡಿ. ಈ ಪೊಲೀಸ್ ಇಲಾಖೆ ಕರೆದದ್ದು, ನಮ್ಮ ಪತ್ರಿಕಾದ ಇದು ಕರೆದದ್ದು ಎದಕ್ಕಂತಂದ್ರೆ ನಿಮಗೋಸ್ಕರ. ಯಾವುದೇ ಉದ್ಯೋಗ ಇರಲಿ, ನೀವು ರೂಲ್ಸ್ ಫಾಲೋ ಮಾಡಿದ್ರೆ ನಿಮ್ಮ ಕೈ ಹಿಡಿತೈತಿ, ಇಲ್ಲಿ ನಿಮ್ಮ ಕೈ ಹಿಡಿದಿಲ್ಲ, ಕೈ ಹಿಡಿದಿಲ್ಲ ಇಷ್ಟೇ ಹೇಳೋದು ನಾವೆಲ್ಲರೂ. ಸೊ ಅದು ಅದು ಕಟ್ಟಿಟ್ಬಿಟ್ಟೆ ನಾವಂತೂ ನೀವು ರೂಲ್ಸ್ ಫಾಲೋ ಮಾಡ್ಲಿಕ್ಕೆ ಐನೂರು ಫೈನ್ ಅಂತೂ ಬಿದ್ದೇ ಬರ್ತೈತೆ, ಅದು ಏನು ಮುಲಾಜಾಲಕ್ಕಾಗಲ್ಲ. ಯಾಕಂದ್ರೆ ಅದು ಪಾಸಿಟಿವ್ ಆಗಿ ತಗೋಬೇಕು. ಇವತ್ತು ಫೈನ್ ಹಾಕಿದೇವೆ ಅಂದ್ರೆ ನೆಕ್ಸ್ಟ್ ನೀವು ರೂಲ್ಸ್ ಫಾಲೋ ಮಾಡಬೇಕು, ನೆಗೆಟಿವ್ ತಿಳ್ಕೋದಲ್ಲ ಅದನ್ನ. ನಾಳೆ ಏನಾರ ಆಯ್ತಪ್ಪ ಅಂದ್ರೆ ಸತ್ರ ಗಿತ್ರ ಅಥವಾ ಆಕ್ಸಿಡೆಂಟ್ ಆಗಿ ಡೆತ್ ಆಯ್ತು ಅಥವಾ ಅದಾಯ್ತು, ವಾಪಸ್ ಬರಕ್ ಸಾಧ್ಯ ಆಗತ್ತಾ? ಸಾಧ್ಯ ಆಗತ್ತಾ? ನಿಮ್ಮನ್ನು ಉಳಿಸೋದೇ ನಿಮ್ಮ ರೂಲ್ಸ್ ಫಾಲೋ ಮಾಡೋದು. ನಿಯಮಗಳು ನಿಮಗೋಸ್ಕರ, ನಮಗೋಸ್ಕರ ಅಲ್ಲ. ನಿಮಗೂ ನಿಯಮಗಳಿರೋ ಸಂಚಾರಿ ನಿಯಮಗಳು ನಿಮಗೋಸ್ಕರ ಮಾಡಿ ಎಲ್ಲರಿಗೂ ಯಶಸ್ವಿ ಆಗುತ್ತೆ. ಸೊ ನಿಮ್ದೇನಾರ ನಿಮ್ಮಲ್ಲಿ ಏನಾರ ಟೀಮ್ ಇತ್ತಂದ್ರೆ ಬಂದ್ ಅದನ್ನ ಬೈ ನೇಮ್ ನಮಗ ಅವು ನಮ್ಮ ಅಧಿಕಾರಿಗಳಿಗೆ ಹೇಳಿ, ಅಲ್ಲಿ ಯಾರು ನಮ್ಮ ಪಾಯಿಂಟ್ ಇದ್ದಿರ್ತಾರಲ್ಲ ಅವ್ರಿಗೆ ಹೇಳಿ. ಯಾಕೆ ನಾವು ಖಂಡಿತವಾಗಿ ಕೊಟ್ಟಿದ್ದೇವೆ, ನಿಮ್ಗೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೇವೆ, ಫೋನ್ ನಂಬರ್ಸ್ ಕೊಟ್ಟಿದ್ದೇವೆ, ಎಲ್ಲಾನು ಕೊಟ್ಟಿದ್ದೇವೆ. ಅವನ ಮುಂದೆ ಅಲ್ಲಿ ಇದು ಯಾತ್ರಿ ನಿವಾಸ ಮುಂದೆ ಮೂರ್ನಾಲ್ಕು ಆಟೋ ಹಿಂಗೆ ಸಾಲ ಹಚ್ಚಿ ಒಬ್ರಿಗೊಬ್ರು ಮಾತಾಡ್ಕೊಂಡು ನಿಂತಾರೆ. ಯಾಕೆ ಆಟೋ ಸೈಡ್ ಹಚ್ಚಿ ಮಾತಾಡ್ತೀನಿ ನಿಮ್ಗೆ ಯಾರಿಗೆ ಬೇಡ ಅಂತಾರ? ಜಸ್ಟ್ ಕಾಮನ್ ಸೆನ್ಸ್. ಅದು ಫೋಟೋನು ತಗೋಬೇಕಂತ ಮಾಡಿದೆ ನಾನು. ಆಮೇಲೆ ಎರಡನೇದ ಮೂರನೇ ಅಬ್ಸರ್ವ್ ಮಾಡೋದು, ಬಸ್ ಬಂದ ತಕ್ಷಣ ಯಾಕಡೆ ಬೇಕಾ ಕಡೆ ಬಸ್ಸಿನ ಹತ್ರ ಐದಾರು ಎಂಟು ಹತ್ತು ಮಂದಿ ಬಂದು ಬಂದು ನಿಂತು ಬಿಡ್ತಾರೆ. ಯಾಕೆ ಅವ್ರು ಬರ್ತಾರೆ, ನಿಮ್ಮ ಅವಶ್ಯಕತೆ ಒಂದೊಂದು ಸಾಲ್ ನಿಲ್ಸ್ರಿ, ಅವ್ರು ಬರ್ತಾರೆ. ಅವ್ರು ಹೋಗೋರಿತ್ತ ನಿಮ್ದು ಒಂದೊಂದು ಆಟೋಗ ಒಂದೊಂದು ಹತ್ಕೋತಾರೆ. ನಾಲ್ಕನೇದ್ದು ಬಸ್ ಸ್ಟ್ಯಾಂಡ್ ಒಳಗಡೆ ಬಿಡ್ತಾರೆ ಎಲ್ಲ ಗಾಡಿಗಳನ್ನೆಲ್ಲ. ಕೇಳಿದ್ರೆ ಹೇಳ್ತಾರೆ, ಸರ್ ವಯಸ್ಸಾಗಿದೆ ಸರ್, ಸಾಮಾನ್ಯ ಇದ್ದೇವೆ ಸರ್, ಅದು ಇದೆ ಅಂತ. ಇಲ್ಲ, ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ. ಅಲ್ಲಿ ಇಳಿಸ್ಬೇಕು, ಅವ್ರು ಬಸ್ ಸ್ಟ್ಯಾಂಡ್ ನಡ್ಕೋತ ಹೋಗ್ತಿರ್ತಾರೆ. ಯಾವ ಲಾಂಗ್ ದೊಡ್ಡ ಸಾಮಾನ್ ಇದೆ, ಅದು ಇದೆ, ಎತ್ತಕ್ಕಾಗಲ್ಲ, ಏಜ್ ಪರ್ಸನ್ಸ್ ಇದೆ, ಅಂಗವಿಕಲ ಇದಾರೆ, ಅವಾಗ ನೀವು ಅವ್ರಿಗೆ ಅಲೌ ಮಾಡಿ. ಎಲ್ಲರೂ ಒಳಗಡೆ ಹೋಗ್ತೀರಾ, ಬಸ್ ಸ್ಟ್ಯಾಂಡ್ ಅಲ್ಲಿ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಹೋಗ್ಲೇ ಅವ್ರು ಇಳ್ಲಿಕ್ ಬರುದಿಲ್ಲ, ಇಳ್ಲಿಕ್ ಬರೋ ಬಾಜು ನಿಲ್ಲಿಸ್ಬಿಡ್ತೀರ ಎಲ್ಲ ಆಟೋಗಳನ್ನ. ಅದು ಒಂದು. ಮಕ್ಕಳದ್ದು ಹೇಳಿದ್ದೀನಿ ನಾನು, ಮಕ್ಕಳದೆಲ್ಲ ಎಲ್ಲ ಸಿಕ್ಕಾಪಟ್ಟೆ ಮಕ್ಕಳುಗಳೆಲ್ಲ ಹಾಕೋತೀರ, ಪ್ಲಸ್ ಆ ಬ್ಯಾಗ್ಗಳನ್ನ ಹೊರಗೆ ಹಾಕೋತೀರ. ಮತ್ತೆ ಈಗ ಎದುರುಗಡೆ ಬ್ಯಾಗ್ ಅಥವಾ ಯಾವ ಟೂ ವೀಲರ್ ಎಲ್ಲ ಸಿಕ್ಕಾಕೊಂತಾರೆ ಬ್ಯಾಗ್ ಅಲ್ಲಿ ನಿಮ್ಮ ಆಟೋನು ಪಲ್ಟಿ ಆಗುತ್ತೆ, ಮಕ್ಕಳು ಪಲ್ಟಿ ಆಗಿ ಬೀಳ್ತಾರೆ, ಪ್ಲಸ್ ಏನಾಗುತ್ತೆ ನೀವು ಬೀಳ್ತೀರ.
ಒಂದ್ ದಿವಸ ನಾನೇ ಆರ್ ಟಿ ಕರೆಸ್ತೀನಿ, ಕರ್ಸಿ ನಿಮ್ಗೆ ಎಲ್ಲರಿಗೂ ಲೈಸೆನ್ಸ್ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಆದ್ರೆ ನಾವು ಯಾರು ಅದಕ್ಕೆ ಇದು ಮಾಡಲಿಲ್ಲ. ಅದು ಒಂದು ಸರ್, ನಾವು ಬಸ್ ಸ್ಟ್ಯಾಂಡ್ ಹತ್ರ ಗಾಡಿ ನಿಲ್ಲಿಸುವಾಗ್ರಿ ಅಲ್ಲಿ ಒಂದು ಚಾದ ಅಂಗಡಿ ಇಟ್ಟಾರೆ ಸರ್. ಆ ಟೀ ಪಾಯಿಂಟ್ ನಮ್ಗೆ ಭಾಳ ತೊಂದರೆ ಆಗ್ಲಕತ್ತಾರೆ ಸರ್. ಅದಕ್ಕೋಸ್ಕರ ನಾವು ಎಲ್ರಿಗೂ ಹೇಳಿದಿರಿ ಸರ್. ಆಲ್ರೆಡಿ ನಮ್ಮ ಏನೇನು ವತಿಯಿಂದ ಎಲ್ರಿಗೂ ಹೇಳಿದಿರಿ ಸರ್. ಬಟ್ ಅದು ಟೀ ಪಾಯಿಂಟ್ ತೆಗಿಲಾರ್ದಕ್ಕೋಸ್ಕರ ನಮ್ದು ಆಟೋ ಎಲ್ಲ ರೋಡಿಗೆ ಬಂದು ನಿಂದ್ರಲಾಕತ್ತಾರ ಸರ್. ಅದು ಒಂದು ಸಮಸ್ಯೆ ಆಗಿದೆ ಸರ್. ನಾ ಕೆಲವೊಂದು ಸಾರಿ ಹೇಳಿದ್ದೀನಿ ಸರ್, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಟೀ ಪಾಯಿಂಟ್ ಇದಲ್ರಿ, ಅಲ್ಲಿಂದ ಪಿಕ್ಚರ್ ಟಾಕೀಸ್ವರೆಗೆ ಯಾರು ಬೈಕ್ ಅಲ್ಲಿ ಆಟೋ ನಿಲ್ಲಿಸಬೇಡ ಅಂತ ಹೇಳಿದ್ದೀನಿ ಸರ್. ಅಲ್ಲಿ ಆದ್ರೂ ಕೂಡ ಆಟೋ ನಿಲ್ಲಿಸ್ತಾರೆ ಸರ್. ಅದಕ್ಕೆ ನಾನು ಸರ್ಗೆ ಆದ್ರೂ ಹೇಳಿದ್ದೀನಿ ಎರಡು ಮೂರು ಸರ್, ಅಲ್ಲಿ ಯಾರು ನಿಲ್ಲಿಸ್ತಾರೋ ಅವ್ರಿಗೆ ಫೈನ್ ಹಾಕಿ ಅಂತ ಹೇಳಿದ್ದೀನಿ ಸರ್. ಸೋಮವಾರ ದಿನ ಪಬ್ಲಿಕ್ಕಿಗೆ ತೊಂದರೆ ಆಗ್ತದ, ಅಲ್ಲಿ ಗೇಟ್ ಹತ್ರ ನಿಲ್ಲಿಸಬೇಡ್ರಿ, ಗೇಟ್ ಬಿಟ್ಟು ಚೂರು ಹಿಂದಾರ ನಿಲ್ಲಿಸ್ರಿ ಮುಂದಾರ ನಿಲ್ಲಿಸಿ ಅಂದ್ರೆ ಇದು ನಿಮ್ಮ ಅಪ್ಪನ ಗಾಡಿ, ಅದು ನಿಮ್ಮ ಮನೆ ಗಾಡಿಯ, ನಿಂದ ಏನು ಕೆಲಸ ಇದೆ ಅಷ್ಟು ಮಾಡಂತ ನಮಗೆ ಧಮಕಿ ಕೊಟ್ಟಿದ್ದಾರೆ ಸರ್. ಧಮಕಿ ಕೊಟ್ಟಿದ್ದಾರೆ ಸರ್. ಅವರು ಹೆಸರು ಸಹ ಹೇಳಿದ್ರು ಸರ್. ಹೇಳಿದ್ರು ಸರ್, ಅದಕ್ಕೆ ಯಾರು ಕ್ರಮ ಕೈಗೊಳ್ಳಿಲ್ಲ ಸರ್. ಅದಕ್ಕೋಸ್ಕರ ಅವ್ರು ಯಾರೇ ನಿಲ್ಲಿಸ್ರಿ ಸರ್, ಇವತ್ತು ನಾನೇ ನಿಲ್ಲಿಸಿದ್ರು ನನಗೆ ಫೈನ್ ಹಾಕ್ರಿ, ಇನ್ನೊಬ್ಬ ಬೇರೆದವ್ರು ನಿಲ್ಲಿಸಿದ್ರು ಫೈನ್ ಹಾಕ್ರಿ. ಬಟ್ ಅದರಲ್ಲಿ
ರೂಲ್ಸ್ ಗುರ್ತೈತೋ ಇಲ್ಲೋ ಗುರ್ತಿಲ್ಲ ನನಗೆ. ಈಗ ಹೊಂಟಿರ್ತಾರ, ಈಗ ಅವರು ಈಗ ಒಂದು ಗ್ರಾಹಕರು ಬರ್ತಾರಂದ್ರೆ ಈಗ ಒಂದು ತರ್ಬಿಸ್ಲಿ, ಬೇಡ ಅನ್ನಂಗಿಲ್ಲ, ಸಿಗ್ನಲ್ ಕೊಟ್ಟು ತರ್ಬಿಸ್ಬೇಕು. ಅದು ಬಿಟ್ಟು ಕಿಸಿಂದ ಒಮ್ಮೆ ಸ್ಟಾಪ್ ಮಾಡ ಹಿಂದವ್ರಿಗೆ ನಮಗೆ ತೊಂದರೆ ಆಗ್ತದೆ, ಅದನ್ನ ತಿಳ್ಕೊಬೇಕು. ಬಂದು ನಾವು ನಿಮ್ಗೆ ಹೊಡಿತೀವಿ, ಸುಮ್ಮನೆ ಜಗಳ ಆಡ್ಕೊ ಕುಂದ್ರದು ಅರ್ಥ ಆಗೋದಿಲ್ಲ. ಈಗ ಸಿಗ್ನಲ್ ಅವು ಏನೇನು ಪಾಲನೆ ಮಾಡ್ಬೇಕಾದಂಥದ್ದು ನೀವು ಬರಲಿಲ್ಲ ಅಂದ್ರೆ ಕಲ್ಕೊಂಡ್ ಬರ್ರಿ, ಹೇಳ್ರಿ. ಸಿಗ್ನಲ್ ಕೊಡ್ಲಿಲ್ಲ ಅಂದ್ರೆ ಯಾವ್ರ ಬಂದು ಹೊಡೆದಂದ್ರೆ ನೀವು ಸಾಯ್ತೀರಿ ಅಲ್ಲಿ ದೊಡ್ಡ ಗಾಡಿ ಅಂದ್ರೆ. ಇಲ್ಲ ಸಣ್ಣ ಗಾಡಿ ನಮ್ಮಂಥವ್ರು ಇದ್ದು ಅಂದ್ರೆ ನಾವು ನಿಮ್ಗೆ ಬಂದು ಹೊಡಿತೀವಿ, ನಾವು ಕೈ ಕಾಲು ಮುರ್ಕೊಳ್ಳೋದಾಕ. ಅದಕ್ಕೆ ನೀವು ರೂಲ್ಸ್ಗಳನ್ನ ಪಾಲಿಸುವಂಥದ್ದು ಕೆಲಸ ಮಾಡಿದ್ರಿ ಅಂದ್ರೆ ಒಳ್ಳೇದು. ಯಾರು ಇದು ಅದಿರಿ, ಹಂಗೇನಿಲ್ಲ, ಒಳ್ಳೆಯವ್ರು ಅದಿರಿ, ಇದು ಇಲ್ಲ, ಹರಾಸ್ಮೆಂಟ್ ಇಲ್ಲ, ಏನೂ ಇಲ್ಲ. ಆದ್ರೆ ಅವ್ರು ಸಾಹೇಬ್ರು ಹೇಳ್ದಂಗೆ ಒಂದಿಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡೋದು ಒಳ್ಳೇದಂತ ನನ್ನ ಅಭಿಪ್ರಾಯ.